ಸ್ವಲ್ಪ ಸೈಡ್ ಸರ್ದ್ ನಿಂದಿರ್ಬೇಕು ಅನ್ನೋದು ಕಬ್ರಿಲ್ಲ ನಿಂಗೆ. ಯಾಕ ಕಣ್ಣಾಗೇನ ಕಾ ಏನು ಕಾಣಂಗಿಲ್ಲ ಹೆಂಗಂತ?
ಇಸಿ ಮಾಕ ನನಗ ಕಣ್ಣು ಕಾಣಂಗಿಲ್ಲತ್ತ.
ಹಾ ಮತ್ತ
ಬುಟ್ಟಿ ಹೊತ್ತ ಬಟ್ಟಲ ಮರಿಯ ಬಡಕ್ ಹೆಂಗಸ ಈ ರಾಜರ್ಗತಿ ಅಂಗಿ ಹಾಕೊಂಡ್ ನಿಂತಿರುವ ಸರ್ದಾರ್ ಕಾಣಂಗಿಲ್ಲ ನಿನ್ನ ಕಣ್ಣಾಗ?
ಅಬ್ಬಬ್ಬಬ್ಬಬ್ಬ
ಎಮ್ಮಿಗೆಮ್ಮೆ ಮಕ್ಕೊಂದ ನೋಡ.
ಇಲ್ಲ ಸೂಸು ಮಾಡ್ಯಾವ ನೋಡಿ ನಿನ್ ಕಣ್ಣಾಗ.
ಅಲ್ಲಿ ಬಾ ಬಿಜಾಪುರ ತಗೋರ ನೋಡಿ ನೋಡ್ಸೊಂಬ.
ಲೇ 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 ದೋಸ್ತ, ಖಾದಿ ಹರ್ಬಿ ಹಾಕೊಂಡು ಅವ್ ನೋಡು ತೋಳು ಏರ್ಸ್ಕೊತ್ ಬಂದ್ರ ನಾವೇನ್ ದೊಡ್ಡ ಸಾಹೇಬ್ ಬರಾಕತ್ತಾನ ದೂರ ಸರ್ ನಿಂದಿರ್ಬೇಕನ? ಯಾಕ ಬಾಳ್ ನಿಗ್ರ ನಿಗ್ರ ಮಾತಾಡಕತ್ತಿಲ್ಲ ಹೆಂಗಂತ?
ನನ್ನೇನ ಅಡಿಗೆ ಮಾಡು ಬಾಡ್ಯಾನಂತ ಮಾಡ್ಯಾನ? ಈ ಊರ್ ಮೆಂಬರ್ದನ ಮೆಂಬರ, ಮುಂದ ಅಧ್ಯಕ್ಷ ಅವದನ ಅಧ್ಯಕ್ಷ.
ಆ ಅಪ್ಪಿ
ಒಂದ್ ಕಾಲಾಗ ಬೂಟ್ I, ಒಂದ್ ಕಾಲಾಗ ಚಪ್ಪಲ್ ಐ, ಆದ್ರೂ ನಾ ಮೆಂಬರ್ I member.
ಅಯ್ಯಯ್ಯಯ್ಯ ನಿನ್ನ ಮೆಂಬರ್ರ ಗೊತ್ತೈತಿ ಹೋಗ್ಲಾ ಕಿಸ್ಬಾಯಿ.
ಪೋತ್ ಬೇ ಪೋತ್.
ನಾನು ಯಾರು ಗೊತ್ತೈತೇನ? ಈ ಊರಾಗ ಮಾಜಿ ಗ್ರಾಮ ಪಂಚಾಯತಿ ಮೆಂಬರ್ ಮಗಳ ದಿನ.
ಏ ನೀ ಏನಿದ್ರು ಮಾಜಿ ಪಂಚಾಯತಿ ಮೆಂಬರ್ ಮಗಳ, ನಿನ್ನ ಮಾಡಿಬಿಟ್ಟಾರ.
ಹಾ
ನಾನು ಹಾಲಿ ಅದನ್ನ ಮಾಡಾಕತ್ತನೀಗ.
ಅಲ್ಲೇನ್ ಮಾಡ್ತಿಲೇ ಅಪ್ಪಿ? ನೀ ಹಾಲಿ ಇದ್ರು ನಿನ್ನ ಕೆಲಸ ಬರೀ ಖಾಲಿ. ನಮ್ಮ ಅಪ್ಪಂದೈತಿ ನೋಡು ಪವರ್ಫುಲ್ ಏನೇ ಇದ್ರ ಅವನೋನು ಸುಂದರ್ ಹುಡುಗಿಯರಿಗೆ ಮಾಡಿಸಿಟ್ಟನ್ಲೆ ವಾಲಿ.
ಏ ನಿಮ್ಮ ಅಪ್ಪ ಮಾಡಿದ ಕೆಲಸ ನನಗೆ ಗೊತ್ತಿಲ್ಲೇನ?
ಏನ್ ಮಾಡ್ಯಾನ?
ಅದ್ರ ಮ್ಯಾಗ ಬೆಳೆದವು ಬುರ್ರಂತ ಮುಳ್ಳಿನ ಕಂಟಿ ಜಾಲಿ ಕಸ. ಅದನ್ನು ನೋಡಿ ನೀವಾಗ ಹಾಡಿದ್ರಿ ಲಾಲಿ.
ಹಾ ಲೇ ಮೊದಲ ಜಾಗ ಮಾಲಿ ಖಾಲಿ.
ನೀ ಕಲಿಸ್ಬೇಡ ನನಗ ಅಡಿಗೆ ಸಾಲಿ.
ಹಾ
ನನಗೂ ಅಟ ನಕ್ಕೋತ ಹೇಳ ನಿನ್ನ ಹೆಸರು ಏನಂತ ಲಾಲಿ. ನಿನಗ ಹಾಕತನ ಕೊರಳಾಗ ಹೂವಿನ ಮಾಲಿ.
ಬಾ ಬಾ ಬಾ. ಅಲ್ಲ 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 ಜೋರ್ರ ಲೇ ಲೇ ಮೆಂಬರ್ರ ಗಟ್ಟಿ ಐತಿಲ್ ನೋಡ್ಕೊಂಡು ನಿನ್ನ ಚೇಂಬರ್ರ.
ಏನು ತಗದಿ?
ನನ್ನ ಹೆಸರು ಐತ್ಲಿ Ratna gold number. What is your name?
Congratulation.
ವಾರೇ ವಾ, ಇಂಗ್ಲಿಷ್ ಕ್ಯಾ ಬಾತ್ ಹೈ, ಕ್ಯಾ ಮಾಲ್ ಹೈ.
ಹಾ ಹಾ ಯಾಕ
ನೀ ರೂಪಕ್ಕೆ ತಕ್ಕಂತೆ ಹೆಸರು, ಮಾತಿನಾಗ ಮಂಟಪ ಕಟ್ಟುವ ಉಸಿರು.
ಮತ್ತ ಬಿಟ್ಟೇನೇನು?
ಏ ಹೆಣ್ಣೆ, ನೀ ಕೇಳಿದ್ದು ಹೇಳಿದ್ದು ಇಂಗ್ಲಿಷ್ನಲ್ಲಿ ಹೆಸರು.
ಹಾ
ನಿನ್ನ ಹಾಲು ಸಿಕ್ಕರೆ ನನ್ನ ಕೈಯಲ್ಲಾಗುವುದು ಕೆನೆ ಮೊಸರು.
ಕುರ್ಕುರೆ ಅದಾವೇನ್ರಿ?
ಏ ಹುಡುಗಿ, ನನ್ನ ಹೆಸರ my name is Ravi ಅಂತ.
ಹಾ ಹೇಳಲ್ಲ.
ಇದಕ್ಕ thanks ಅಂತ ಹೇಳ.
ಅಯ್ಯಯ್ಯಯ್ಯ ನನ್ ರವಿ ಎಲ್ಲಿತು ನೀನು ವಾಸ ಮಾಡೋ ಗವಿ? ಹಂಗಿದ್ರೆ ಹೇಳ ನನ್ಗಟ್ಟ ರವಿ.
ಏ ರತ್ನ, ಇದಕ್ಕೆ ಯಾಕೆ ಚಿಂತೆ ಮಾಡ್ತಿ ನೀನು?
ಹೇಳಣ ಬ್ಯಾಡಂತ್ಯ?
ನೀ ಮೊದಲು ನನ್ನ ಕೈ ಹಿಡ್ಯಾಕ ಮಾಡ ಪ್ರಯತ್ನ.
ಹಾ ಹಾ ಏನ್ ಮಾಡ್ತಿ?
ನಿನಗೈತ್ಲ ಅಲ್ಲಿ ಫಸ್ಟ್ ಕ್ಲಾಸ್ ನಮ್ಮ ಹೊಲದ ಮಗ್ಲ ನಾಲ್ಕು ಎಕರೆ ಗೋರ್ಯಾಳ ಐತೆ.
ಅಯ್ಯ
ಅದ್ರಾಗ ಸುಂದರವಾದ ಒಂದು ಗುಡಿಸಲ ಹಾಕ್ಯ, ಸುತ್ತಲೂ ಸರ್ಕಾರಿ ಜಾಲಿ ಕಂಟಿ ಹಚ್ಚ, ಅದ್ರ ಒಳಗ ನಿನ್ನ ಚಾಪಿ ಹಾಸಿ ಬೆಚ್ಚಗ ಮಾಡ್ತ ನನ್ನ ರತ್ನ.
ಗೋರ್ಯಾಳ್ದಾಗ ಹಚ್ಚಿ ಅವನು ನಮಗ್ ಬೆಚ್ಚ ಮಾಡು ನನ್ನ ಮಕ್ಕಳ ಹೆಚ್ಚಾಗ್ಯಾರ ನೋಡ.
ಈಗ ಹೆಂಗ ಅನ್ಸುತ್ತ?
ಇನ್ನ ಈಗೇನು ಅನ್ಸಿಲ್ಲ, ಮುಂದೆ ಅನ್ಸತ್ತಿನ.
ಹಾ
ಲೇ ಅಪ್ಪಿ, ನೀನು ಗೋರ್ಯಾಳದಾಗರ ಗುಡಿಸ್ಲ ಹಾಕೋ, ಎಲ್ಲಾರು ಗುಡಿಸ್ಲಾಕೋ, ಫಸ್ಟ್ ಕರ್ಕೊಂಡು ಹೋಗ್ಯಲ್ಲ ಅಷ್ಟು ಸಾಕು ನಡಿಲ್ಲ. ಅವನು ಎಲ್ಲಿ ಕರ್ಕೊಂಡು ಹೋಗಿ ನೋಡ್ತೀನಿ ನಾನು. ಹೋಗೇ ಬಿಡಲ್ಲ ಈ ಮಾತು ಕರೇನಾ?
ಕರೆಗೂ ನಾಲ್ಕು ಎಕರೆ ಐತಿ, ಫುಲ್ ಸಬ್ಸಿಡಿ, ಸರ್ಕಾರ ಜಾಗ, ಯಾರ್ದು ಹಂಚಿಕಿಲ್ಲ ಅಳಕಿಲ್ಲ.
ಕರೇಗು ನಾಲ್ಕು ಎಕರೆ ಐತಲ್ಲ, ಅದ್ರಾಗ ಒಂದೇ ಎಕರೆ ಸಾಕು, ನಾಲ್ಕು ಎಕರೆ ಏನು ಬೇಡ. ಹೊಡಿ ಮತ್ತೆ ಆಗ್ತಾಡ.